ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಕಾರಣ, ತಮಗೆ ಹೊಸ ವಿಡಿಯೋ ಹಾಕಿದ್ದನ್ನು ತಕ್ಷಣ ಎಚ್ಚರಿಸುತ್ತದೆ. ಅಂದರೆ ನೋಟಿಫಿಕೇಷನ್ ಬರೋದರಿಂದ ತಾವು ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ತಮಗೆಲ್ಲ ತಿಳಿದ ಹಾಗೆ ಇಂದು ಯುಗಾದಿ, ಅಂದರೆ ಹಿಂದೂ ಸಂಪ್ರದಾಯದ ಪ್ರಕಾರ ಹೊಸ ವರ್ಷ ನಮಗೆ ಯುಗಾದಿನೇ ಹೊಸ ವರ್ಷ. ಈ ಒಂದು ಹೊಸ ವರ್ಷದ ಪ್ರಾರಂಭದಲ್ಲಿ ಹೊಸ್ತಿಲಲ್ಲಿ ನಾವು ಇದ್ದೀವಿ. ಈ ಹೊಸ ವರ್ಷ ಮುಂದಿನ 2025 ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಸಂಪತ್ತು ಕೊಟ್ಟು ಭಗವಂತ ಕಾಪಾಡಲಿ. ಜೊತೆಗೆ ಇವತ್ತು ನಾವು ಹೇಳೋಕೆ ಹೊರಟಿವ ವಿಚಾರ ಅವಾಗ ಮುಂದಿನ ದಿನ ಅದನ್ನೂ ಸಹಿತ ಯಶಸ್ವಿಯಾಗಲಿ, ಅವರೆಲ್ಲರಿಗೂ ಬದುಕು ಬಂಗಾರವಾಗಲಿ ಮತ್ತು ಹೊಸ ಕನಸು ಈಡೇರಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಇಂದು ತಮಗೆಲ್ಲರಿಗೂ ಹೊಸ ವರ್ಷದ ಅಂದರೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರುತ್ತಾ ಈ ಒಂದು ವಿಡಿಯೋ ತಮ್ಮ ಜೊತೆಗೆ ಪ್ರಾರಂಭ ಮಾಡ್ತಾಯಿದ್ದೀನಿ. ಬಂಧುಗಳೇ, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆ ಅಡಿಯಲ್ಲಿ 2007-8ನೇ ಸಾಲಿನಲ್ಲಿ ಮಾನ್ಯ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಒಂದು ಯೋಜನೆ ಜಾರಿ ಬಂತು. ಇಡೀ ರಾಷ್ಟ್ರ ಮಟ್ಟದಲ್ಲಿ ಈ ಯೋಜನೆ ಕರ್ನಾಟಕದಲ್ಲಿ ಮಾತ್ರ ಅನ್ನೋ ವಿಚಾರ ನಮಗೆ ತಿಳಿದ ಮಟ್ಟಿಗೆ ಈ ವಿಚಾರ ತಮಗೆ ಹೇಳ್ತಾ ಇದ್ದೀನಿ. ಅಂದರೆ ಈ ಯೋಜನೆ ರಾಷ್ಟ್ರ ಮಟ್ಟದಲ್ಲಿ ಇರೋದ್ರಿಂದ ಮತ್ತು ಈ ಯೋಜನೆ ಕರ್ನಾಟಕದಲ್ಲಿ ಮಾತ್ರ ಇರೋದರಿಂದ ನಮ್ಮ ಪುನರ್ವಸತಿ ಕಾರ್ಯಕರ್ತರಿಗೆ ಒಂದು ಭದ್ರ ಬುನಾದಿ ಆಗುವುದಕ್ಕೆ ಒಂದು ಸ್ವಲ್ಪ ತೊಡಕು ಆಗ್ತಾ ಇದೆ ಅನ್ನೋ ವಿಚಾರ ಅದನ್ನು ಇರ್ಬೋದು. ಅದಕ್ಕಾದರೆ ಇವತ್ತಿನ ದಿನ ತಮ್ಮ ಜೊತೆಗೆ ಇಡೀ ರಾಜ್ಯದ ಪುನರ್ವಸತಿ ಕಾರ್ಯಕರ್ತರು ಏನು ತಾವೆಲ್ಲ ಕೆಲಸ ಮಾಡ್ತಾ ಇದ್ದೀರಿ, ಈಗ ತಾವೆಲ್ಲರ ಭವಿಷ್ಯದಲ್ಲಿ ಅನೇಕ ಏರುಪೇರುಗಳಾಗ್ತಿರ್ತಾವೆ. ಅಂದರೆ ಈ ಮುಂದಿನ ದಿನ ಈ ಯೋಜನೆಯಲ್ಲಿ ಯಾರು ಉಳ್ಕೊತಾರೋ ಯಾರು ಹೋಗ್ತಾರೋ ಗೊತ್ತಿಲ್ಲ. ಕಾರಣ ಯಾಕೆ ಹೇಳ್ತೀನಂದರೆ, ನಮ್ಮ ಇಲಾಖೆಯಲ್ಲಿ ಒಂದೇ ಒಂದು ಆ ಆದೇಶದಲ್ಲಿ ಇರೋ ಒಂದೇ ಒಂದು ವೀಕ್ನೆಸ್ಸನ್ನು, ಆ ವೀಕ್ನೆಸ್ ಮೂಗು ಹಿಡಿದು ಅಧಿಕಾರಿಗಳು ಆಟ ಆಡೋದನ್ನು ನಾನು ಈಗಾಗಲೇ ಸುಮಾರು ಸಲ ಹೇಳಿದ್ದೀನಿ. ಅದೇನೆಂದರೆ, ಈ ಹುದ್ದೆ ತಾತ್ಕಾಲಿಕವಾಗಿದ್ದು ತಮ್ಮನ್ನು ಯಾವುದೇ ಸಮಯದಲ್ಲಿ ತೆಗೆದು ಹಾಕಬಹುದು ಅಂತ ವಿಚಾರ ಲೈನ್ ಹಾಕ್ತಾರಲ್ಲ, ಆದ್ರೆ ಆ ಲೈನದ ಮೂಲ ಉದ್ದೇಶ ಇವತ್ತು ತಮ್ಗೆ ಹೇಳ್ತಾ ಇದ್ದೀನಿ. ಈ ಲೈನ್ ಹಾಕಿರೋದು ಅವರ ಇಂಡಿವಿಜುವಲ್ ಅಲ್ಲದು, ಅದು ಪಕ್ಕಾ ತಿಳ್ಕೊಳ್ರಿ ನೀವು. ಯಾಕಂದ್ರೆ ಪುನರ್ವಸತಿ ಕಾರ್ಯಕರ್ತರ ಯಾವನೋ ಒಬ್ಬ ಇಂಡಿವಿಜುವಲ್ ಅಂದ್ರೆ ವೈಯಕ್ತಿಕ ಆದೇಶಕ್ಕೆ ಸಂಬಂಧಪಟ್ಟ ಆ ಲೈನ್ ಅಲ್ಲ, ಇದು ಕಡಾಖಂಡಿತ ಮತ್ತು ಮಾರ್ಗಸೂಚಿಯ ಬಹುಮುಖ್ಯ ಅಂಶ. ಈ ಯೋಜನೆ ಉದ್ದೇಶ ಏನಿದೆ ಅಂದರೆ, ಯಾರಾದರೂ ಈ ಒಂದು ಕನಿಷ್ಠ ಈ ಗೌರವಧನ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಕ್ಕಂಥವ್ರು ಯಾರಾದರೂ ನ್ಯಾಯಾಲಯದ ಮೊರೆ ಹೋದರೆ, ಅಂದ್ರೆ ಒಟ್ಟಾರೆ ಯೋಜನೆಯ ಕಾರ್ಯಕರ್ತರು, ಇಲ್ಲಿ ಯಾರೋ ವೈಯಕ್ತಿಕ ಕಾರ್ಯಕರ್ತರಲ್ಲ, ಈ ಒಟ್ಟಾರೆ ಯೋಜನೆಯ ಕಾರ್ಯಕರ್ತರು ನ್ಯಾಯಾಲಯ ಮೊರೆ ಹೋದರೆ ಅಥವಾ ಕನಿಷ್ಠ ವೇತನ ಖಾಯಮಾತಿ ನಮಗೆ ಪರ್ಮನೆಂಟ್ ಮಾಡಿರಿ ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ನ್ಯಾಯಾಲಯದ ಮೊರೆ ಹೋದರೆ, ಈ ಯೋಜನೆಯ ಮೂಲ ಉದ್ದೇಶ ತಮ್ಮೆಲ್ಲರನ್ನ ಇದು ಗೌರವಧನ ಆಧಾರದ ಮೇಲೆ ಕೆಲಸಕ್ಕೆ ತಗೊಂಡಿರೋದ್ರಿಂದ ತಮಗೆ ಯಾವುದೇ ಕಾಲದ ಯಾವುದೇ ಸಂದರ್ಭದಲ್ಲಿ ತೆಗೆದು ಹಾಕ್ಬೋದು ಅನ್ನೋ ವಿಚಾರ ಇಟ್ಟುಕೊಂಡು ಮಾರ್ಗಸೂಚಿ ಹೇಳಿರುವ ಆ ಲೈನು. ಆದರೆ ಅಧಿಕಾರಿಗಳು ಅದನ್ನು ಇಂಡಿವಿಜುವಲ್ ಆಗಿ ಬಳಸ್ಕೊಂಡು ಇಂಡಿವಿಜುವಲ್ ಆಗಿ ದ್ವೇಷ ಸಾಧಿಸುವುದಕ್ಕಾಗಿ ಮತ್ತು ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಹೇರುವುದಕ್ಕಾಗಿ ಮತ್ತು ಕಾರ್ಯಕರ್ತರನ್ನು ಬ್ಲ್ಯಾಕ್ಮೇಲ್ ಮಾಡುವುದಕ್ಕಾಗಿ ಮತ್ತು ಕಾರ್ಯಕರ್ತರಿಗೆ ಮಾನಸಿಕ ಹಿಂಸೆ ಕೊಡುವುದಕ್ಕಾಗಿ ಮತ್ತು ಕಾರ್ಯಕರ್ತರಿಗೆ ತಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳುವುದಕ್ಕಾಗಿ ಮತ್ತು ಕಾರ್ಯಕರ್ತರಿಗೆ ಯಾವುದೇ ಸಂದರ್ಭದಲ್ಲಿ ಅವರನ್ನು ಕಡ್ಡಾಯ ಅಂದರೆ ಯಾವುದೇ ಸಂದರ್ಭದಲ್ಲಿ ಅವರನ್ನು ತೆಗೆದುಹಾಕುವಂಥ ವಾಮ ಮಾರ್ಗ ಹುಡುಕುವುದಕ್ಕಾಗಿ ಈ ಒಂದು ಲೈನನ್ನು ಬಳಸ್ತಾ ಇದ್ದಾರೆ. ಬಂಧುಗಳೇ, ಈ ಲೈನ್ ಇರೋದು ಇಡೀ ಒಟ್ಟಾರೆ ಯೋಜನೆಗೆ ಸಂಬಂಧಪಟ್ಟ ಆ ಲೈನು. ಆದರೂ ಸಹಿತ ಅಧಿಕಾರಿಗಳು ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಕಾರ್ಯಕರ್ತರಿಗೆ ಅನ್ಯಾಯ ಮಾಡುತ್ತಿರುವುದು ಇಡೀ ರಾಜ್ಯದ ಕಾರ್ಯಕರ್ತರು, ಒಕ್ಕೂಟಗಳು, ಸಂಘಟನೆಗಳು ತಾವೆಲ್ಲ ಕೇಳದೇ ಇರೋದು ಈ ಒಂದು ಯೋಜನೆಯ ಮತ್ತು ಈ ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರ ದೌರ್ಭಾಗ್ಯ ಅನ್ನೋ ವಿಚಾರ ಇವತ್ತು ತಮ್ಮ ಜೊತೆಗೆ ಹೇಳ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ರಾಜ್ಯದಲ್ಲಿ ಸುಮಾರು ಕಾರ್ಯಕರ್ತರು ಈ ಒಂದು ಹುದ್ದೆಯಲ್ಲಿ ಕೆಲಸ ಮಾಡಿ ತಮ್ಮ ಕೆಲಸ ಕಳ್ಕೊಂಡು ಬೀದಿ ಪಾಲಾಗಿದ್ದಾರೆ, ಕುಟುಂಬಗಳು ಬೀದಿ ಪಾಲಾಗಿವೆ. ಆ ಕಾರ್ಯಕರ್ತರು ಸಹಿತ ಇದನ್ನೇ ನಂಬಿಕೊಂಡು ವಯಸ್ಸು ಆಗೋವರೆಗೂ, ಅಂದ್ರೆ ಕೆಲಸದಲ್ಲಿ ಸೇರುವಾಗಿರೋ ವಯಸ್ಸು ಮುಪ್ಪಾಗೋ ಈ ಸಂದರ್ಭದಲ್ಲಿ ಕೆಲಸ ಕಳ್ಕೊಂಡು ಕೌಟುಂಬಿಕ ತೊಂದರೆ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಅಂಥ ಒಂದು ಸಮಸ್ಯೆನ ಇಡೀ ರಾಜ್ಯಾದ್ಯಂತ ಅನೇಕ ಕಾರ್ಯಕರ್ತರು ಅನುಭವಿಸ್ತಾ ಇದ್ದಾರೆ. ಆದರೆ ಇದರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ. ರಾಜ್ಯ ಸಂಯೋಜಕರು, ಈ ಯೋಜನೆಯ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ರಾಜ್ಯ ಸಂಯೋಜಕರಾದಂಥ ನರಸಿಂಹಮೂರ್ತಿಯವರು, ಅವರ ಸ್ಥಾನನೇ ಭದ್ರ ಇಲ್ಲದ ಕಾರಣ ಅವರಿಗೂ ಸಹಿತ ಯಾರಾದರೂ ತೊಂದರೆ ಕೊಡ್ತಾರ, ಪ್ರಶ್ನೆ ಮಾಡಿದ್ರೆ ತೊಂದರೆಗೆ ಒಳಗಾಗ್ತೀನಿ ಅನ್ನೋ ಮನಸ್ಥಿತಿಯಲ್ಲಿರ್ತಕ್ಕಂಥ ನರಸಿಂಹಮೂರ್ತಿಯವರು ಈ ರಾಜ್ಯದ ಅನೇಕ ಕಾರ್ಯಕರ್ತರು ಕೆಲಸ ಕಳ್ಕೊಂಡವ್ರ ಬಗ್ಗೆ ಒಂದು ಕಿಂಚಿತ್ತೂ ತಲೆ ಕೆಡಿಸ್ಕೊಳ್ಳದೆ ತಾವಾಯಿತು ತಮ್ಮ ಪಾಡಾಯಿತು ಅಂತಕ್ಕಂಥ ವಿಚಾರದಲ್ಲಿರೋ ನರಸಿಂಹಮೂರ್ತಿಯವರು ಮತ್ತು ಇಡೀ ರಾಜ್ಯದಲ್ಲಿ ಅನೇಕ ಕಾರ್ಯಕರ್ತರು ಕೆಲಸ ಕಳ್ಕೊಂಡ್ರೂ ಸಹಿತ ಅವರ ಬಗ್ಗೆ ಯಾವುದೇ ಪತ್ರ ವ್ಯವಹಾರ ಮಾಡದೆ, ಅವರ ಬಗ್ಗೆ ಕಾಳಜಿ ವಹಿಸದೆ ತಾವು ಏನು ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ವೈಯಕ್ತಿಕ ಹಿತ ಕಾಪಾಡ್ಕೊಳ್ತಕ್ಕಂಥ ತಾವು ರಾಜ್ಯ ಸಂಯೋಜಕರು ಇದರ ಬಗ್ಗೆನೂ ಸಹಿತ ಇವತ್ತು ಹೇಳೋ ವಿಚಾರ ಬಗ್ಗೆನೂ ತಾವು ದಯವಿಟ್ಟು ತಲೆ ಕೆಡಿಸ್ಕೊಳ್ಬೇಕು. ಅವರಿಗೂ ಒಂದು ಭವಿಷ್ಯ ಏನಾದರೂ ಮಾಡಬೇಕು ಈ ಹೊಸ ವರ್ಷದಲ್ಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಹೇಳ್ತಾ ಇದ್ದೀನಿ. ಬಂಧುಗಳೇ, ರಾಜ್ಯದಲ್ಲಿ ಈ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯಲ್ಲಿ ತಾಲೂಕು ಮಟ್ಟದ ಕಾರ್ಯಕರ್ತರು ಮತ್ತು ಗ್ರಾಮೀಣ ಮಟ್ಟದ ಕಾರ್ಯಕರ್ತರು ಮತ್ತು ನಗರ ಮಟ್ಟದ ಕಾರ್ಯಕರ್ತರು ಕೆಲಸ ಕಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಮಾರು ಜನ ಸಂಪರ್ಕ ಮಾಡಿದ್ದಾರೆ. ಆ ಸಂಪರ್ಕ ಮಾಡಿದಂಥ ಕಾರ್ಯಕರ್ತರು ನನಗೆ ಒತ್ತಾಯ ಮಾಡ್ತಾ ಇರೋದ್ರಂದ್ರೆ, ಪುನರ್ವಸತಿ ಯೋಜನೆಯಿಂದ ಅನ್ಯಾಯಕ್ಕೊಳಗಾದಂಥ ಕಾರ್ಯಕರ್ತರ ಬಗ್ಗೆ ವರದಿ ಮಾಡಿ ಅಂತಕ್ಕಂಥ ವಿಚಾರ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನನಗೆ ಕಮೆಂಟ್ ಮಾಡಿ ಹೇಳ್ತಾ ಇರೋದ್ರಿಂದ ಇವತ್ತು ನಾನು ಈ ಹೊಸ ವರ್ಷದಲ್ಲಿ ಮುಂದಿನ ದಿನ ಯುಗಾದಿ ಹಬ್ಬ ಇವತ್ತು ಪ್ರಾರಂಭವಾಗಿದೆ, ಹೊಸ ವರ್ಷ ಪ್ರಾರಂಭ ಆಗಿದೆ. ಈ ಬರೋ ವರ್ಷದಲ್ಲಿ ಅವ್ರಿಗೇನಾದರೂ ಒಂದು ಆಶೋತ್ತರ ಮೂಡ್ಬೋದು ಅನ್ನೋ ಉದ್ದೇಶಕ್ಕೆ ಮತ್ತು ಇಲಾಖೆ ಅಧಿಕಾರಿಗಳು ಯಾರಾದರೂ ಗಮನಿಸಿ ಇದಕ್ಕೆ ಸೂಕ್ತ ಪರಿಹಾರ ಹುಡುಕ್ಬೋದು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬಂಧುಗಳೇ, ಈ ಒಂದು ವಿಚಾರದಲ್ಲಿ ನಾನು ಸುಮಾರು ಸಲ ವಿಡಿಯೋಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಕಮೆಂಟ್ ಮಾಡ್ತಕ್ಕಂಥ ಒಂದು URW ಪಾಪ ಅವ್ರು ಯಾವ ತೀರಿ ಅನ್ಯಾಯ ಮಾಡಿದಾರೋ ಗೊತ್ತಿಲ್ಲ ಭಗವಂತಗ, ಬಟ್ ಆ ಒಂದು ಕಾರ್ಯಕರ್ತ, ಭದ್ರಾವತಿಯ ಕಾರ್ಯಕರ್ತ, ಅವನ ಹೆಸರು ಸುನಿಲ್ ದತ್ ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಕಮೆಂಟ್ ಮಾಡಲಿ ಬರ್ತದ. ಅವನು ಸುನಿಲ್ ಅಂತಕ್ಕಂಥ URWಗೆ ಏನು ಮಾಡಿದಾರಂತ ಅವನು ಸುಮಾರು ಕಮೆಂಟಲ್ಲಿ ತಿಳಿಸಿದ್ದಾನೆ. ಹಲವಾರು ವಿಚಾರಗಳು ಮೇಲಿಂದ ಮೇಲೆ ಹೇಳ್ತಿರ್ತಾನೆ. ಎಕ್ಸಿಟ್ ಆದ URW ಬಗ್ಗೆ ವಿಡಿಯೋ ಮಾಡಿ ಸರ್, ಎಕ್ಸಿಟ್ ಆದಂಥ URWಗಳ ಬಗ್ಗೆ ಒಂದು ವರದಿ ಮಾಡಿ ಸರ್ ಅಂತೇಳಿ. ಆದ್ರೆ ಅವನಿಗೆ ಸುಮಾರು ಸಲ ಹೇಳಿದ್ದೀನ, ನಿನಗೆ ಅನ್ಯಾಯ ಮಾಡಿದ್ದನ್ನು ದಾಖಲೆಗಳಿದ್ರೆ ಕಳಿಸು ಅಂತೇಳಿ. ಬಟ್ ಅವನು ಹೇಳೋ ಮಾತೇನಂದರೆ, ಸರ್ ನನಗೆ ನನ್ನ ಹತ್ರ ಕರೆದು ಬಿಟ್ಟು ನನ್ನ ಹತ್ರ ಬಿಳಿ ಹಾಳೆ ಮೇಲೆ ಸಹಿ ತಗೊಂಡು ನನ್ನ ಕೆಲಸಕ್ಕೆ ತೊಂದರೆ ಮಾಡಿದ್ದಾರೆ ಸರ್, ನನ್ನ ಕೆಲಸದಿಂದ ತೆಗೆದು ಹಾಕಿದ್ದಾರೆ ಸರ್ ಅಂತಕ್ಕಂಥ ಒಬ್ಬ URW ಅವನು ಸಹಿತ ಅನ್ಯಾಯಕ್ಕೊಳಗಾಗಿದ್ದಾನೆ. ಅದು ಯಾವ ಥರ ಮೋಸ ಆಗಿದೆ ಆ ಭಗವಂತಿಗೆ ಗೊತ್ತಾ. ಅವನ ದಾಖಲೆಗಳು ಕಳಿಸಂದ್ರೂ ಸಹಿತ ಅವನ ಹತ್ರ ದಾಖಲೆಗಳಿಲ್ಲ, ಅವನ ದಾಖಲೆಗಳಿಲ್ಲ ಸರ್, ಎಲ್ಲ ಇಲಾಖೆಯಲ್ಲಿ ಕಸ್ಕೊಂಡಾರ ಅಂತ ಹೇಳಿದ ಮಾತು ಹೇಳಿದಾನೆ. ಬಂಧುಗಳೇ, ಅದೇ ರೀತಿ ತಾಲೂಕು ಮಟ್ಟದ ಕಾರ್ಯಕರ್ತರು ಸಹಿತ ಅನ್ಯಾಯಕ್ಕೊಳಗಾಗಿದ್ದು ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಅದರಲ್ಲಿ ನಾನು ಒಬ್ಬ ಕಾರ್ಯಕರ್ತ, ಅಫ್ಜಲ್ಪುರ್ ತಾಲೂಕಿನ, ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ್ ತಾಲೂಕಿನ ಕಾರ್ಯಕರ್ತ. ಸುಮಾರು 2007-8ರಿಂದ ಪ್ರಾಮಾಣಿಕವಾಗಿ ಮಾರ್ಗಸೂಚಿ ಪ್ರಕಾರ ಸಮಿತಿ ಮೂಲಕ ಆಯ್ಕೆಯಾದಂಥ ಕಾರ್ಯಕರ್ತ ನನಗೆ ಅನಾವಶ್ಯಕ ತೊಂದರೆ ಕೊಟ್ಟು ಮತ್ತು ಆ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಹೋರಾಟದಲ್ಲಿ ತೊಡಗಿದಂಥ ಎಲ್ಲ ಕಾರ್ಯಕರ್ತರನ್ನು ಬಿಟ್ಟು ನನ್ನನ್ನೇ ಗುರಿಯಾಗಿ ಇಟ್ಟು ಕಾರ್ಯಕರ್ತರ ಕೆಲಸ ತೆಗೆದಂಥ ಅಧಿಕಾರಿ. ಜೊತೆಗೆ ಅದೇ ಥರ ಇತ್ತಿತ್ತಲಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಗಮನಕ್ಕೆ ಬಂದಿದ್ದಂದರೆ ಬೀದರ್ ಜಿಲ್ಲೆ ಹುಮ್ನಾಬಾದ್ ತಾಲೂಕಿನ MRW ಅವರಿಗೂ ಸಹಿತ ಪ್ರೋಟೋಕಾಲ್ ನೆಪ ಇಟ್ಟು ಅವನನ್ನು ಕೆಲಸದಿಂದ ತೆಗೆದಿದ್ದಾರೆ. ಜೊತೆಗೆ ಭದ್ರಾವತಿಯಲ್ಲಿ ಆ MRW ಅವರು ಸಹಿತ ಯಾವುದೋ ತೊಂದರೆಯಿಂದ ಅವರನ್ನು ಕೆಲಸದಿಂದ ತೆಗೆದಿದ್ದಾರೆ. ಅವ್ರಿಗೆ ಕೋರ್ಟ್ ಆದೇಶ ಆದರೂ ಸಹಿತ ಅವರಿಗೆ ಇಲಾಖೆ ಅದನ್ನು ಒಪ್ತಾ ಇಲ್ಲ. ಅದೇ ಥರ ತುಮಕೂರಲ್ಲಿ ಸಹಿತ MRW ಕೆಲಸ ಕಳ್ಕೊಂಡು ಅವರಿಗೂ ಸಹಿತ ನ್ಯಾಯಾಲಯ ಆದೇಶ ಆಗಿರೋ ವಿಚಾರ ಅಂತ ಹೇಳಿದ್ದಾರೆ, ಹಂಚ್ಕೊಂಡಿದ್ದಾರೆ. ಆದ್ರೆ ಬೇರೆ ಬೇರೆ ಮೂಲಗಳಿಂದ ಬಂದಿದ್ದು ಅವರಿಗೂ ಆದೇಶ ಆಗಿದ್ದನ್ನು ಇಲಾಖೆ ಒಪ್ಕೊಂಡಿಲ್ಲ ಅನ್ನೋ ವಿಚಾರ ಸಹಿತ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದೆ. ಜೊತೆಗೆ ಇತ್ತೀಚಲಾಗಿ ಮೈಸೂರು ಜಿಲ್ಲೆಯಲ್ಲಿ ಒಬ್ಬ ಬಸವರಾಜ್ ಅಂತಕ್ಕಂಥ ಅವರು ಸಹಿತ ಅವರು ಗಾಯಕರು ಮತ್ತು ಅನೇಕ ಕಾರ್ಯಕರ್ತರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡಿದಂಥ ಅವರು ಸಹಿತ MRWಗೆ ಸುಮಾರು ವರ್ಷ ಕೆಲಸ ಮಾಡಿದ್ದಾರೆ. ಅವರನ್ನು ಸಹಿತ ಅನ್ಯಾಯಕ್ಕೆ ಒಳಪಡಿಸಿದ್ದಾರೆ, ಅವರನ್ನು ಕೆಲಸದಿಂದ ತೆಗೆದಿದ್ದಾರೆ. ಹಾಗೆ ಈ ಥರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಗಮನಕ್ಕೆ ಬಂದಂಥ ಈ ಒಂದು ಕಾರ್ಯಕರ್ತರು ಬಿಟ್ಟು ರಾಜ್ಯದಲ್ಲಿ ಇದೇ ಥರ ಅನ್ಯಾಯಕ್ಕೆ ಒಳಗಾದಂಥ ಕಾರ್ಯಕರ್ತರು ಎಷ್ಟಿದ್ದಾರೆ ಅನ್ನೋ ಸಮೀಕ್ಷೆ ಇಲಾಖೆಗೂ ಸಹಿತ ಸರಿಯಾದ ಮಾಹಿತಿ ಇಲ್ಲ. ಕಾರಣ ಯಾಕೆ ಹೇಳ್ತೀನಿ ಅಂದರೆ, ನಾನು ಗಮನಿಸಿದ ಹಾಗೆ ಕೆಲವೊಂದು ಪತ್ರಗಳಲ್ಲಿ ಇಲಾಖೆಯಿಂದ ಬರ್ತಕ್ಕಂಥ ಪತ್ರಗಳಲ್ಲಿ ಗ್ರಾಮ ಪಂಚಾಯಿತಿಗಳ ವ್ಯತ್ಯಾಸ ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರ ಅಂಕಿ ಸಂಖ್ಯೆಯ ವ್ಯತ್ಯಾಸ, ಒಂದು ಲೆಟರಲ್ಲಿ ಒಂದಿರ್ತದ, ಮತ್ತೊಂದು ಲೆಟರಲ್ಲಿ ಮತ್ತೊಂದಿರ್ತದ. ಅಂಕಿ ಸಂಖ್ಯೆಯು ಸಹಿತ ನಿಖರವಾದ ಅಂಕಿ ಸಂಖ್ಯೆ ಇಲ್ಲ ಮತ್ತು ರಾಜ್ಯ ಸಂಯೋಜಕರು ಸಹಿತ ಇದರ ಬಗ್ಗೆ ಯಾವುದೇ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಾವು ಅನುಭವಿಸಿದ್ದೀನಿ. ಅದಕ್ಕೆ ಸುಮಾರು ಸಲ ಅವರಿಗೂ ಸಹಿತ ಸಂಪರ್ಕ ಮಾಡಿ ನಾನು ಸಹಿತ ನಮ್ಮ ಅಳಲನ್ನು ತೋಡ್ಕೊಂಡ್ರು ಸಹಿತ ಅವರು ಯಾವುದೋ ಒಂದು ನೆಪ ಹೇಳಿ ಮುಂದಿನ ದಿನ ನೋಡೋಣ ಅನ್ನುವಂಥ ವಿಚಾರ ಇಟ್ಟುಕೊಂಡು ನಮ್ಮನ್ನು ಸಮಾಧಾನಪಡಿಸಿದ್ದಾರೆ. ಬಂಧುಗಳೇ, ಇವತ್ತು ನಾನು ಈ ಒಂದು ಹೊಸ ವರ್ಷ 2025 ಯುಗಾದಿ ಹಬ್ಬದ ಹೊಸ ವರ್ಷದ ಸಂದರ್ಭದಲ್ಲಿ ರಾಜ್ಯದ ಎಲ್ಲೇ ಕಾರ್ಯಕರ್ತರು ಅನ್ಯಾಯಕ್ಕೊಳಗಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಕಮೆಂಟ್ ಬಾಕ್ಸಲ್ಲಿ ತಮ್ಮ ಅನ್ಯಾಯದ ವಿಷಯವನ್ನು ಹಂಚ್ಕೊಳ್ಳಿ, ತಮ್ಮ ದೂರವಾಣಿ ಸಂಖ್ಯೆಯನ್ನು ಹಂಚ್ಕೊಳ್ಳಿ. ಮುಂದಿನ ದಿನ ನಮ್ಮೆಲ್ಲ ಕಾರ್ಯಕರ್ತರಿಗೆ, ಅಂದರೆ ಅನ್ಯಾಯಕ್ಕೊಳಗಾದಂಥ ಕಾರ್ಯಕರ್ತರ ಜೀವನಕ್ಕೆ ಒಂದು ಹೋರಾಟ ಮಾಡ್ತಕ್ಕಂಥ ವಿಚಾರ ಇಟ್ಟುಕೊಂಡು ನಾವು ಒಂದು ಏನೋ ಒಂದು ದಾರಿ ಹುಡ್ಕೊಳ್ಳೋಣ. ಅದಕ್ಕಾಗಿ ಯಾರೇ ಅನ್ಯಾಯಕ್ಕೊಳಗಾಗಿದ್ರು ಸಹಿತ ಅನ್ಯಾಯಕ್ಕೊಳಗಾದಂಥ ಕಾರ್ಯಕರ್ತರು ಮತ್ತು ಕೆಲಸ ಕಳ್ಕೊಂಡು ಅನಾವಶ್ಯಕ ಕೆಲಸ ಕಳ್ಕೊಂಡಂಥ ಕಾರ್ಯಕರ್ತರು ಮತ್ತು ಅನ್ಯಾಯ ಮಾಡಿದಂಥ ಅಧಿಕಾರಿಗಳ ಮಾಹಿತಿ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಂಪರ್ಕಿಸಿ ನಾವು ಸಹಿತ ಮುಂದಿನ ದಿನಗಳಲ್ಲಿ ಒಂದು ಹೊಸ ವಿಚಾರ ಮಾಡೋಣ, ಹೊಸ ಆಲೋಚನೆ ಮಾಡಿ ನಮ್ಮ ಭವಿಷ್ಯನ ಕಟ್ಕೊಳ್ಳೋಕ್ಕಂಥ ಒಂದು ಪ್ರಯತ್ನ ಮಾಡೋಣ ಅಂತೇಳಿ ಇವತ್ತಿನ ದಿನ ಈ ಒಂದು ವಿಡಿಯೋ ಮೂಲಕ ಎಲ್ಲ ಅನ್ಯಾಯಕ್ಕೊಳಗಾದಂಥ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ಅಡಿಯಲ್ಲಿ ಅನ್ಯಾಯದಿಂದ ಕೆಲಸ ಕಳ್ಕೊಂಡಂಥ ಕಾರ್ಯಕರ್ತರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಯಾರಾದರೂ ಅಂಥ ಅನ್ಯಾಯಕ್ಕೊಳಗಾದಂಥ ಕಾರ್ಯಕರ್ತರು ನಮ್ಮ ಯೂಟ್ಯೂಬ್ ಚಾನಲ್ ಸಂಪರ್ಕಿಸಿ ತಮ್ಮ ವಿಚಾರ, ತಮ್ಮ ಎಲ್ಲ ವಿಷಯಗಳನ್ನು ಹಂಚ್ಕೊಳ್ಳೋ ಪ್ರಯತ್ನ ಮಾಡಿ ಅಂತೇಳಿ ಈ ಒಂದು ವಿಡಿಯೋ ಮೂಲಕ ಕರೆ ಕೊಡ್ತಾ ಇದ್ದೀನಿ. ಆ ಒಂದು ವಿಚಾರವಾಗಿ ಯಾರಾದರೂ ಕಾಂಟ್ಯಾಕ್ಟ್ ಮಾಡೋಂಗಿದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಮ್ಮ ಅಭಿಪ್ರಾಯ ಮತ್ತು ತಮ್ಮ ಮೊಬೈಲ್ ನಂಬರ್ ಜೊತೆಗೆ ಹಂಚ್ಕೊಳ್ಳುವಂಥ ವಿಚಾರ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ದಯವಿಟ್ಟು ಈ ಒಂದು ವಿಚಾರ ಎಲ್ಲರೂ ಗಂಭೀರವಾಗಿ ಪರಿಗಣಿಸಿ ಇಲಾಖೆಗೆ ನಾವು ಗಮನಕ್ಕೆ ತಂದರೆ ಇಲಾಖೆ ತಲೆಕೆಡಿಸುತ್ತದೆ, ಇಲ್ಲಾಂದರೆ ಅದು ಹಾಗೆ ಕೂಡ್ತದೆ. ಅದಕ್ಕೆ ನಾವೆಲ್ಲರೂ ಕೂಡಿ ಒಂದು ಹೊಸ ಆಲೋಚನೆ ಮಾಡೋಣ ಅಂತ ಹೇಳಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.